ಹೋಗಿದ್ರಂತ. ಸೊಲ್ಲಾಪುರದ ವಾರದ ಮಲ್ಲಪ್ಪನವ್ರ ಮನೆಗೆ ಹೋಗಿದ್ರು. ಮನೆಗೆ ಹೋಗೋಣ, ವಾರದ ಮಲ್ಲಪ್ಪನವ್ರ ಮನೆಯೊಳಗೆ ಲಿಂಗ ಪೂಜೆ ಆತು, ಎಲ್ಲ ಕಾರ್ಯಕ್ರಮಗಳು ಮುಗಿದ ಮ್ಯಾಗ ವಾರದ ಮಲ್ಲಪ್ಪನವರು ಒಂದು ಬಂಗಾರದ ಚರಗಿ ತಗೊಂಬಂದ್ರಂತ. ಅವರ ಸ್ವಲ್ಪ ಕೇಳ್ರಿ ಕಡೆ, ಬಂಗಾರದ ಚರಗಿ ತಗೊಂಡು ಬಂದ್ರಂತ. ಚರಗಿ ತಗೊಂಡು ಬಂದು, ಅಪ್ಪವ್ರ ಇದು ನನ್ನ ಸಮರ್ಪಣೆ ಅಂತೇಳಿ ಬಂಗಾರದ ಚರಗಿಯೊಳಗೆ 11,000 ರೂಪಾಯಿ ಇಟ್ಟು ಕೊಡಾಕ್ ಹೋದ್ರಂತ. ಏ ಮಲ್ಲಪ್ಪನವ್ರ, ನಾವು ದಕ್ಷಿಣಕ್ಕೆ ಬಂದಿಲ್ಲ, ನಿಮ್ಮ ಬಂಗಾರಕ್ಕೆ ಬಂದಿಲ್ಲ, ನಿಮ್ಮ ಹೊನ್ನಿಗಾಗಿ ನಾವು ಬಂದಿಲ್ಲ. ನೀವು ಕರೆದಿರಿ ಲಿಂಗ ಪೂಜೆಗೆ, ನಾವು ಬಂದೇವು, ಲಿಂಗ ಪೂಜೆ ಮಾಡ್ಕೊಂಡೆವು, ಪ್ರಸಾದ ಮಾಡೆವು, ತಗೊಂಡು ಹೊಕ್ಕೆವು, ಅಷ್ಟೇ. ನಮ್ಮ ಹಿಂದೆ ಮಾತಾಡಕ್ ಹೋಗ್ಬೇಡ್ರವ, ಸ್ವಲ್ಪ ಈ ಕಡೆ ಕೇಳ್ರಿ. ಅಲ್ಲಿ ಹಿಂದೆ ಸುಮ್ಮನೆ ನಾವು ಬಂಗಾರಕ್ಕೆ ಬಂದಿಲ್ಲ, ನೀವು ಪೂಜೆ ಮಾಡ್ಕೊಂಡಿರಿ, ಪೂಜೆ ಮಾಡ್ಕೊಂಡೆವು, ನಾವು ಪ್ರಸಾದ ಆತು, ನಾವು ಹೋಗ್ತೇವು ಅಂತೇಳಿ. ಅಜ್ಜರು ಹೊರಗೆ ಬಂದರು. ಹಿಂದಿರುವಂತಹ ಸೇವಾಮರಿಗೆ ವಾರದ ಮಲ್ಲಪ್ಪನವ್ರು ಒತ್ತಾಯ ಮಾಡಿ, ನೋಡಪ್ಪ ಇದು ಮಠಕ್ಕೆ ಮುಟ್ಟಬೇಕಾಗಿದ್ದು, ನಾವು ಗುರು ಸಮರ್ಪಣೆ, ಅವ್ರು ತಗೊಳ್ಳಿಲ್ಲ, ನೀವರ ತಗೊಂಡು ಹೋಗ್ರಿ ಅಂತೇಳಿ ಒತ್ತಾಯ ಮಾಡಿ ಚೀಲ್ನ್ಯಾಗ ಹಾಕಿ ಕಳಿಸಿದ್ರು. ಮಠಕ್ಕೆ ಬಂತು. ಮಠಕ್ಕೆ ಬರೋಣ ವಿಚಾರ ಮಾಡಕತ್ರು. ಮಠ ಪೂರ್ತಿ ಸ್ತಬ್ಧ. ಮಧ್ಯಾಹ್ನ ಬಂದಾರ ಅಜ್ಜರು, ಜಳಕ ಮಾಡಲಿಲ್ಲ, ಪ್ರಸಾದಕ್ಕೆ ಬಾ ಅಂದ್ರೆ ಬರಲಿಲ್ಲ. ಮಧ್ಯಾಹ್ನ ಹೋಯ್ತು, ರಾತ್ರಿ ಆತು, ಜಳಕ ಮಾಡಿದ್ರು, ಪೂಜಾ ಮಾಡಿಕೊಂಡ್ರು, ಪ್ರಸಾದ ಮಾಡಂದ್ರೆ ಮಾಡಲಿಲ್ಲ, ಹಂಗ ಕೂತ್ರು. ಮರುದಿನ ಆತು, ಹಿಂಗ 3 ಹೊತ್ತು ಜಳಕ ಮಾಡಿ ಪೂಜೆ ಮಾಡ್ಕೊಂಡ್ರು ಹೊರತು ಪ್ರಸಾದ ಮಾಡಲಿಲ್ಲ. 3 ದಿನ ಆದರೂ ಪ್ರಸಾದ ಮಾಡಲಿಲ್ಲ. ಎಲ್ಲರಿಗೂ ಚಿಂತೆ ಹತ್ತು, ಊರು ಭಕ್ತರು ಒಟ್ಟರು ಬಂದ್ರಂತ. ಅಪ್ಪಾರ, ಯಪ್ಪ ನೀವು ಪ್ರಸಾದ ಬಿಡಬೇಡ್ರಪ್ಪ, ಪ್ರಸಾದ ಮಾಡ್ರಿ, ಏನು ತಪ್ಪಾಗೈತೆ ಹೇಳ್ರಿ. ಅಲ್ಪ ಹೇಸಿಗಿದ್ರೆ ಹೆಂಗೆ ಪ್ರಸಾದ ಮಾಡಕ್ಕೆ ಬರ್ತೈತಿ? ಮಠದೊಳಗ ಹೇಸಿಗೆ ತಂದಿಟ್ಟಾರ, ಹೆಂಗೆ ಪ್ರಸಾದ ಮಾಡಕ್ಕೆ ಬರ್ತೈತಿ? ನೀವ್ಯಾರ ಬಂಗಾರ ಬಂದಿತ್ತಂದ್ರೆ ಹೆಣ್ಣು ಅಂತಿದ್ರಿ, ಬಂಗಾರ ಮನೆಗೆ ಬಂದಿತ್ತಂದ್ರೆ ಹೆಂಗೆ ಅಂತಿದ್ರಿ? ಅದನ್ನು ತೆಗೆದಿಡುದೇನು, ಪೂಜೆ ಮಾಡೋದು, ಆ ಟ್ರಂಕಿಗೆ ಪೂಜೆ ಮಾಡ್ತಿದ್ರಿ ನಾವು. ಗಾರಡೇಜ್ ಅದನ್ನು ಒಳಗಿಟ್ಟು ಅದಕ್ಕೆ ಕುಂಕುಮ ಹಚ್ಚಿ, ವಿಭೂತಿ ಹಚ್ಚಿ, ಉದ್ದಿನ ಕಡ್ಡಿ ಬೆಳಿಗ್ಗೆ ಅದಕ್ಕೆ ಹೂವಿನ ಹಾರ ಹಾಕ್ತಿದ್ರಿ, ಏನಾರ ಬಂಗಾರ ಚರಿಗೆ ಇತ್ತಂದ್ರ. ಹೌದಲ್ರಿ?
ಅಜ್ಜರು ಬಂಗಾರದ ಚರಗಿ ತಗೊಂಡು ಬಂದಾರಂತೇಳಿ ಮಠದೊಳಗೈತಂತೇಳಿ, ಅದು ಹೇಸಿಗೆ ಐತಿ, ಹೇಸಿಗೆ ಮನೆಯ ಮಠದಾಗ ಬಂದೈತಂತೇಳಿ 3 ದಿವಸ ಪ್ರಸಾದ ಬಿಟ್ಟಿದ್ರು. ಅದನ್ನು ಹೇಳಿದ ಮ್ಯಾಗ ಏನ್ರಿಪ್ಪ ನೀವು ಹೇಳೋದು ಒಳಗಿನ ಗುಟ್ಟು ನಮ್ಗೆ ತಿಳಿಯವಲ್ತ. ಅವಾಗ ಸೇವಾಮರಿ ಬಂದಂದ, ನೋಡ್ರಪ್ಪ ತಪ್ಪಾಗೈತಿ, ಮಲ್ಲಪ್ಪನವರು ಒತ್ತಾಯ ಮಾಡಿಕೊಟ್ರು, ಅದಕ್ಕೆ ತಗೊಂಡು ಬಂದೀನಿ, ತಪ್ಪಾಗೈತಿ ಅಂತೇಳಿ ಆ ಬಂಗಾರ ಚರಗಿ ತಂದು ತೋರಿಸಿದ್ರಂತ. ಭಕ್ತರೆಲ್ಲ ಗಾಬ್ರ, ಇದೇನು ಹೇಸಿಗೆ ಅಂತಾರನ್ರಪ್ಪ ಇದು ಬಂಗಾರ ಚರಿಗೆ? ತಮ್ಮ, ಅದು ನಿನ್ನ ಪ್ರಕಾರ ಬಂಗಾರ ಚರಗಿ, ನನ್ನ ಪ್ರಕಾರ ಅಲ್ಲ. ನನಗೆ ಹೊಣ್ಣು ಬೇರೆ ಅಲ್ಲ, ಮಣ್ಣು ಬೇರೆ ಅಲ್ಲ. ಆ ಬಂಗಾರ ಚರಗಿಯಿಂದ ಮನೆಯೊಳಗೆ ಏನಾಗ್ತದ? ನಿಮ್ಮ ಮನೆಯಾಗ ಬಂಗಾರ ಹೆಚ್ಚಿತ್ತಂದ್ರೆ ಜಗಳ ಆಗ್ತದ. ಅದಕ್ಕೆ ಇದು ಮಠದಾಗ ಇದು ಬಂಗಾರದ ಮಠ ಅಲ್ಲ, ಭಕ್ತಿಯ ಮಠ ಇದು. ಅದಕ್ಕೆ ಇಲ್ಲಿ ಬಂಗಾರ ಇತ್ತಂದ್ರೆ ಹೇಸಿಗೆ ಆಕೈತಿ ಅನ್ನುವಂತಹ ಭಾವದಿಂದ ನನಗೇನೂ ಬೇಡ ಅನ್ನುವಂತಹ ನಿರ್ಲಿಪ್ತ ಭಾವ ಅದು ಶಿವಯೋಗಿಗಳಿಗೆ ಮಾತ್ರ ಇತ್ತು. ಅದ್ಭುತ ಭಾವ, ಮಹಾನುಭಾವರಿ ಅವರೆಲ್ಲ. ನಾವು ಯಾರ ಏನರ ಕೊಡ್ಲಿಲ್ಲ ಅಂತೇಳಿ ವಿಚಾರ ಮಾಡ್ತೀವಿ, ಯಾರ ಕೊಟ್ರೆ ಯಾಕೆ ಕೊಟ್ರಿ ಅನ್ನುವಂಥದ್ದು ವಿಚಾರವನ್ನು ಮಾಡ್ತಿದ್ರಂದ್ರೆ ಶಿವಯೋಗಿಗಳ ದೊಡ್ಡ ಅದೆಂಥ ಅದ್ಭುತವಾದಂತಹ ಶಕ್ತಿ ಅವರೊಳಗಿತ್ತು. ಎಷ್ಟು ಹೇಳಿದರೂ ಕೂಡ ಕಮ್ಮಿನ. ಬಾಲಗಂಗಾಧರ ತಿಲಕರು ಅಥಣಿ ಶಿವಯೋಗಿಗಳ ಮಠಕ್ಕೆ, ಗಚ್ಚಿನ ಮಠಕ್ಕೆ ಬಂದಿದ್ರಂತೆ, ಅಥಣಿಗೆ ಬಂದಿದ್ರಂತೆ. ಬಂದಾಗ ಶಿವಯೋಗಿಗಳ ದರ್ಶನ ತಗೊಂಡ್ರು. ದರ್ಶನ ತಗೊಂಡ ಮ್ಯಾಗ ನಮಸ್ಕಾರ ಮಾಡಿ ಕೇಳಿದ್ರಂತ, ಯಪ್ಪ ನಂದೊಂದು ಪ್ರಶ್ನೆ ಐತಿ. ಏನು ಹೇಳ್ರಿ? ನೋಡ್ರಿ, ನಮಗ ಸ್ವತಂತ್ರ ಸಿಗುತ್ತೋ ಇಲ್ಲೋ ಅಂದ್ರಂತ. ಸ್ವತಂತ್ರ ಪೂರ್ವದೊಳಗಿದು ಸ್ವತಂತ್ರ ಸಿಗುತ್ತಿಲ್ಲೋ ಅಂತೇಳಿ. ಅವಾಗ ಶಿವಯೋಗಿಗಳಂದ್ರು, ನೋಡ್ರಿ ನಮಗ ಸ್ವತಂತ್ರ ಸಿಗುತ್ತ, ಸ್ವತಂತ್ರ ಸಿಕ್ಕಾಗ ನೀವು ಇರುವುದಿಲ್ಲ ನಾವು ಇರುವುದಿಲ್ಲ ಅಂದ್ರಂತ. ಅಜ್ಜರ್ ಅಂದಾಗ ಮುಂದೆ 1947 ಆಗಸ್ಟ್ 15ಕ್ಕೆ ಸ್ವತಂತ್ರ ಸಿಕ್ತು. ಅವಾಗ ಬಾಲಗಂಗಾಧರ ತಿಲಕರು ಇರಲಿಲ್ಲ, ಅಥಣಿ ಮುರುಗೇಂದ್ರ ಶಿವಯೋಗಿಗಳೂ ಇರಲಿಲ್ಲ. ಅಜ್ಜರ ವಾಣಿ ವಾಕ್ಶಕ್ತಿ ಅಷ್ಟು ಅದ್ಭುತವಾಗಿತ್ತು. ಅದು ಶಿವಯೋಗಿಗಳ ತಾಕತ್ತು. ಏನು ಅವರು ಏನು ನೋಡ್ತಾರಲ್ಲ ಅದು ಪರುಷಮಣಿ ಆಗ್ತಿತ್ತು. ನಾವು ನೋಡಿದ್ದು ಕೆಟ್ಟದಾಗಿ ಕಾಣುತ್ತದೆ, ಅಜ್ಜರು ನೋಡಿದ್ದದು ಅದ್ಭುತನ ಆಗ್ತಿತ್ತು ಅನ್ನಕ ಇದು ಶಿವಯೋಗಿಗಳ ಸಾಕ್ಷಿ ಅನ್ನುವಂತಹ ಮಾತನ್ನು ತಮಗೆಲ್ಲರಿಗೂ ಹೇಳಿ, ನೋಡ್ರಿವಾ, ಸಂಸ್ಕಾರವನ್ನು ಕೊಡ್ರಿ. ನಮ್ಮ ಭಾರತ ದೇಶ ಇಲ್ಲಿವರೆಗೂ ಸಂಸ್ಕಾರ ಪರಂಪರೆ ಉಳ್ಳದಾಗೈತೆ ಅಂತಂದ್ರೆ ನೀವು ನಿಮ್ಮ ಮಕ್ಕಳಿಗೆ ಕೊಡ್ಬೇಕು. ನೀವು ಅಂತಿರ್ತೀರಿ, ಏನಂತಿರ್ತೀರಿ ಗೊತ್ತಾ ನೀವು? ರಾಣಿ ಚೆನ್ನಮ್ಮ, ರಾಣಿ ಚೆನ್ನಮ್ಮನಂಗಾಗು, ಭಗತ್ ಸಿಂಗ್ನಂಗಾಗು, ಗಾಂಧೀಜಿ ಹಂಗಾಗು, ಸುಭಾಷ್ ಚಂದ್ರ ಬೋಸ್ನಂಗಾಗು, ಅವ್ರಂಗಾಗು ಇವ್ರಂಗಾಗು ಅಂತ ಯಾರು ಒಬ್ಬರ ನನ್ನಂಗಾಗ ಅಂದಿರೇನು ನೀವು? ಅಂದಿರೇನು ನೀವು? ಹಾಂ ರೀ? ಇಲ್ಲ ಇಲ್ಲ. ಯಾಕಂದ್ರೆ ನೀವೇ ಚಲೋ ಇಲ್ಲ.
ಹೌದಲ್ರಿ? ನಾವು ಚಲೋ ಇದ್ರೆ ನನ್ನಂಗೆ ಆಗಂತಿದ್ದೆವು, ನಾವು ಚಲೋ ಇಲ್ಲಲ್ಲ. ಯಾವತ್ತು ಅವ್ರಂಗಾಗ ಇವ್ರಂಗಾಗ ಅನ್ನೋದಕ್ಕಿಂತನೂ ಮಕ್ಕಳು ಯಾವತ್ತು ಅವ್ರಂಗ ಇವ್ರಂಗ ಆಗೋದಿಲ್ಲ. ನೀವು ಹೆಂಗಿರ್ತೀರಿ ನಿಮ್ಮ ಮಕ್ಕಳು ಹಂಗ ಆಗ್ತಾರ. ಯಾಕೆ ಗೊತ್ತನ್ರಿ? ಒಂದು ಹೆಣ್ಣು ಕೆಟ್ಟೈತಂದ್ರೆ ತಾಯಿಯಿಂದ ಕೆಟ್ಟೈತಿ. ತಾಯಿ ಏನು ಮಾಡ್ತಾಳಲ್ಲ ಅದನ್ನ ಮಗಳು ಮಾಡ್ತಾಳೆ. ಮಗ ಕೆಟ್ಟಾನಂತಂದ್ರೆ ತಂದೆಯಿಂದನ ಮಗ ಕೆಟ್ಟಿರ್ತಾನೆ. ತಂದೆ ಏನು ಮಾಡ್ತಾನೆ ಮಗ ಅದನ್ನು ಮಾಡ್ತಾನೆ. ಅದಕ್ಕೆ ನೀವು ಹೆಂಗೆ ಜೋಪಾನ ಮಾಡ್ತೀರಿ ಹಂಗಿರ್ತಾವೆ ಮಕ್ಕಳು. ನೀವು ಹೇಳಿದ್ದು ಕೇಳೋದಿಲ್ಲ, ನೀವು ಮಾಡಿದ್ದು ಮಾತ್ರ ನೋಡ್ತಿರ್ತಾವೆ, ಮಾಡಿದಂಗೆ ಮಾಡ್ತಾವೆ. ಹಿಂಗೆ ಸಿಗರೇಟ್ ಚುಟ್ಟ ಸೇದು ಚಟ ಇತ್ತಂತ್ರಿ. ಚುಟ್ಟ ಸೇದು ಚಟ ಇತ್ತು. ಏನು ಮಾಡಿದ ಅಪ್ಪ? ನಡ್ಕೋಂತ ಮನಿ ಮುಂದೆ ಬಂದ. ಮನಿ ಮುಂದೆ ಕಟ್ಟಿ ಮ್ಯಾಗ ಕುಂತ ಕಿಸೆದಾಗಿನ ತೆಗೆದು ಚುಟ್ಟ ಬಾಯಾಗಿಟ್ಕೊಂಡ ಕಿಸೆ ಬಡ್ಕೊಳಕತ್ತಾನ. ಏನು ಹುಡ್ಕಾಕತ್ತಾನ್ರಿ? ಹಾಂ ರೀ, ಎಲ್ಲರಿಗೂ ಗೊತ್ತೈತೆ ನೋಡಿ ಕಡ್ಡಿಪಟ್ಟಣ ಅಂತೇಳಿ. ಕಡ್ಡಿಪಟ್ಟಣ ಹುಡುಕಿದ, ಕಡ್ಡಿಪಟ್ಟಣ ಇಲ್ಲ. ಏನು ಮಾಡೋದು? ಇವಂಗಾರ ಮಕ್ಕೊಂಡಾನ, ಬ್ಯಾಸರಾಗೈತಿ. ಅಲ್ಲೇ ಮುಂದೆ ಕಟ್ಟಿ ಮುಂದೆ ಮಗ ಗುಂಡ ಗುಂಡ ಆಡಕತ್ತಾನ. ಏ ಗುಂಡ ಬಾರೋ ಇಲ್ಲ ಹೇಳಪ್ಪ ಅಂದ. ನೋಡು, ಮನೆ ಒಳಗೆ ಹೋಗು, ದೇವ್ರ ಮನ್ಯಾಗ ದೀಪ ಇರ್ತತಿ, ಈ ಚುಟ್ಟ ಹಚ್ಕೊಂಡು ಬಾ ಅಂದೆವು. ದೇವ್ರ ಮನ್ಯಾಗ ದೀಪ ಇರ್ತತಿ, ಈ ಚುಟ್ಟ ಹಚ್ಕೊಂಡು ಬಾ ಅಂದ. ಆತು ಅಂತೇಳಿ ಇವ ಹೋದ. ಮನಿಯರ ರೈಲ್ವೆ ಡೆಬ್ಬಿ ಉದ್ದಕ ಇತ್ತದು. ಮೊದಲು ಪಡಸಾಲಿ, ಆಮೇಲೆ ನಡಮನಿ, ಆಮೇಲೆ ಅಡಿಗೆ ಮನಿ, ಆಮೇಲೆ ದೇವ್ರ ಮನಿ. ಹೋದ, ದೇವ್ರ ಮನೆಗೆ ಹೋದ, ದೀಪಕ್ಕೆ ಹಚ್ಚಿದ, ಅಡಿಗೆ ಮನಿ ದಾಟಿದ, ನಡಮನಿ ದಾಟಿದ, ಪಡಸಾಲಿಯೊಳಗೆ ಬರಬೇಕನ್ನೋದ್ರಾಗ ಚುಟ್ಟ ಆರಿ ಬಿಡುತ್ತೆ. ಇವಂಗರ ಗುಂಡಾಡೋ ಚಿಂತೆ. ಮತ್ತ ಹೋದ, ದೇವ್ರ ಮನ್ಯಾಗ ಹಚ್ಚಿದ, ದೇವ್ರ ಮನಿ ದಾಟಿದ, ಅಡಿಗೆ ಮನಿ ದಾಟಿದ, ನಡಮನಿ ದಾಟಿ ನೇನು ಪಡಸಾಲಿ ಒಳಗೆ ಕಾಲಿಡ್ಬೇಕು ಮತ್ತೆ ಆರ್ಚ. ಇವಂಗರ ಚಿಂತೆ ಹತ್ತು, ಹಿಂಗಾದ್ರೆ ಸರಿ ಆಗೋದಿಲ್ಲ ತಡಿ ಅಂತೇಳಿ ಒಳಗೆ ಹೋದ. ದೀಪಕ್ಕೆ ಹಚ್ಚಿದ, ದೇವ್ರ ಮನಿ ದಾಟಿದ, ಅಡಿಗೆ ಮನಿ ದಾಟಿದ, ನಡಮನಿಗೆ ಬಂದು ಇನ್ನೇನು ಆರಬೇಕು ಅನ್ನೋದ್ರಾಗ ನಾವು ಒಂದ್ಸಲ ನಮ್ಮಪ್ಪ ಏನೋ ಮಾಡ್ತಾನೆ ತಡಿ ಅಂತೇಳಿ ಬಾಯಾಗೆಟ್ಟು ಜಗ್ಗೆ ಬಿಟ್ಟ. ಜಗ್ಗಿ ಹೊರಗೆ ಬಂದ, ಹೊರಗೆ ತಗೊಂಡು ಬಂದ ಅಪ್ಪನ ಕೈಯಾಗ ಕೊಟ್ಟ. ಅಪ್ಪನ ಯಾವಾಗ ಇಟ್ಟು ಶಾಣೆ ಆದ್ವೋ ನನ್ನ ಮಗನ ಅಂತಂದಿವ. ಅವಾಗ ಇವ ಅಂದ, ಯಾವಾಗೂ ಆಗಿಲ್ಲಪ್ಪ, ಇಲ್ಲೇ ನಡಮನಿ ಒಳಗೆ ನಾ ಶಾಣೆ ಆದ್ನಿ ಅಂದವ. ನಡಮನೆ ಆಗಿ ಹಿಡಿದ್ರು ಚುಟ್ಟ ನಾಳೆ ಎಲ್ಲಿ ಮಠ ಹೋಯ್ತಂತಂದ್ರೆ ಭೂಮಿ ಗರ್ಭದೊಳಗೆ ಹೋಗುವ ಮಠನೂ ಹೋತದ.
ಅದಕ್ಕೆ ಮಕ್ಕಳು ನೀವು ಹೇಳಿದ್ದು ಕೇಳೋದಿಲ್ಲ, ನೀವು ಮಾಡಿದ್ದನ್ನ ಮಾಡ್ತಾವ. ಅದಕ್ಕೆ ನೀವು ಹೆಂಗಿರ್ತೀರಿ ನಿಮ್ಮ ಮಕ್ಕಳು ಹಂಗಿರ್ತಾರ. ಅದಕ್ಕೆ ನೀವು ಚಲೋ ತಂಗಿರ್ರಿ, ನೀವು ಚಲೋ ಸಂಸ್ಕಾರವಂತರಾಗ್ರಿ, ನಿಮ್ಮ ಮಕ್ಕಳು ಕೂಡ ಸಂಸ್ಕಾರವಂತರಾಗೇ ಇರ್ತಾರ ಅನ್ನುವಂತಹ ಮಾತ. ಪ್ರಸಾದವನ್ನು ಮಾಡಬೇಕು. ಅವ್ವರು ತಿಂತಾರಂತೀರಿ? ಖರೆ ಬಿಡ್ರಿ, ಅವರು ಉಪವಾಸ ಇರಾಕೂ ಗಟ್ಟಿದಿರಿ ನೀವು ಎಲ್ಲ ತಾಯಂದ್ರಿ. ನಿಮ್ಮೊಳಗೆ ಎಂಥ ದೊಡ್ಡ ತಾಕತ್ತು ಇರ್ತೈತಿ, ನಾನು ಒಂದು ಮಾತು ಹೇಳಿ ಮುಗಿಸ್ಬಿಡ್ತೀನಿ. ಎಂಥ ತಾಕತ್ತು ಇರ್ತೈತಂದ್ರೆ, ಮನ್ಯಾಗ ಅವತ್ತು ಮಕ್ಕಳು ಗಂಡ ಎಲ್ಲರೂ ಕುಡ್ಕೊಂಡು ಊಟ ಭಾಳ ಮಾಡಿದ್ರಪ್ಪ ಅಂತಂದ್ರೆ ಮನ್ಯಾಗಿನ ಅಡಿಗೆ ಒಟ್ಟು ಖಾಲಿ ಆದ್ರೆ ನೀರು ಕುಡಿದು ಮಕ್ಕೊಂಡು ನಿದ್ದೆ ಮಾಡಿ ಮತ್ತೆ ಬೆಳಗ್ಗೆ ಎದ್ದು ಕೆಲಸ ಮಾಡುವಟ್ಟು ತಾಕತ್ತು ನಿಮ್ಮೊಳಗಿರ್ತದೆ. ಮನ್ಯಾಗ ಅವತ್ತು ರಾತ್ರಿ ಯಾರೂ ಊಟ ಮಾಡಿಲ್ಲ, ಅಡಿಗೆ ಒಟ್ಟು ಉಳ್ದೈತಪ್ಪ ಅಂತಂದ್ರೆ ಒಟ್ಟು ಕುಕ್ಕರ್ ಹತ್ತಾಟ್ನೆ ಹಾಕ್ಕೊಂಡು ಹೊಡ್ತಾ ಹೊಡೆದು ಮಕ್ಕೊಂಡು ಬೆಳಗ್ಗೆ ಎದ್ದು ಕೆಲಸ ಮಾಡೋ ತಾಕತ್ತು ಇರ್ತದೆ. ಹೌದಲ್ರಿ? ಅದಕ್ಕೆ ಇವತ್ತು ಬಹಳ ಚಲೋ ವಿಶೇಷವಾಗಿ ಶಿವಯೋಗಿಗಳ ಆಶೀರ್ವಾದ ಗುರುಸಿದ್ದೇಶ್ವರ.